Koo Koo T V.
ಒಂದ್ ಹಳ್ಳಿಯಲ್ಲಿ ಗಣಿರಾಮ್ ಎಂಬ ಸೇಟು ಆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಒಂದು ದಿನ ಗಣಿರಾಮ್ನ ಹೆಂಡತಿ ಅರ್ಚನಾ ಗಣಿರಾಮ್ಗೆ ಹೇಳ್ತಾಳೆ, ರೀ ಇಲ್ ಕೇಳಿ, ನೀವು ಹಳ್ಳಿ ಜನರಿಗೆ ಇಷ್ಟೊಂದು ಯಾಕೆ ಮೋಸ ಮಾಡ್ತೀರಾ? ಇದು ತುಂಬಾನೇ ತಪ್ಪು, ಸರಿ ಅಲ್ಲ.
ನಿನ್ನ ಹತ್ರ ಎಷ್ಟು ಸಲ ಹೇಳಿದೀನಿ ಅರ್ಚನಾ, ನನ್ನ ಕೆಲ್ಸಕ್ಕೆ ನೀನ್ ತಲೆ ಹಾಕ್ಬೇಡ ಅಂತ.
ನೀವು ಹೀಗೆ ಅನ್ಕೊಳ್ಳೋದು ತುಂಬಾನೇ ತಪ್ಪು. ಹೀಗೆ ನಡ್ಕೊಳ್ಳೋದು ಸರಿಯಾದ ವಿಧಾನ ಅಲ್ಲ.
ಅರ್ಚನಾ, ನಾನ್ ಮಾಡೋದು ಬಡ್ಡಿ ವ್ಯವಹಾರ. ಒಂದ್ ವೇಳೆ ನಾನು ಊರಿನ ಜನರ ಜೊತೆ ಚೆನ್ನಾಗಿ ಮಾತಾಡಿದ್ರೆ ಅವ್ರು ನನ್ನ ಎಲ್ಲ ದುಡ್ಡು ತಿಂದ್ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ.
ಇಷ್ಟು ಹೇಳಿ ಗಣಿರಾಮ್ ತನ್ನ ಮನೆಯಿಂದ ಹೊರಗಡೆ ಹೋಗ್ತಾನೆ. ನೇರವಾಗಿ ಮುಖ್ಯಸ್ಥನ ಮನೆಗೆ ಹೋಗ್ತಾನೆ.
ಮುಖ್ಯಸ್ಥರೇ, ನಿಮ್ಮ ಬಡ ಮಿತ್ರ ಅಂತೂ ಎಲ್ಲಿ ತನಕ ನನ್ನ ದುಡ್ಡನ್ನ ಬಡ್ಡಿ ಸಮೇತ ಕೊಟ್ಟೇ ಇಲ್ಲ. ಅಯ್ಯೋ ಧನಿರಾಮ್ ಅವರೇ ಕೊಟ್ಬಿಡ್ತಾರೆ, ಸದ್ಯಕ್ಕೆ ಅವನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಮುಖ್ಯಸ್ಥರೇ, ನೀವು ಹೇಳಿದ್ಕೆ ನಾನು ಅವನಿಗೆ ಎಷ್ಟು ಸಮಯಾವಕಾಶ ಕೊಡಬೇಕೋ ಕೊಟ್ಟಿದ್ದೆ. ಒಂದೇ ನೀವು ನನಗೆ ನನ್ನ ದುಡ್ಡು ಕೊಡಿಸ್ಬಿಡಿ, ಇಲ್ಲ ಅಂದ್ರೆ ನಾನು ಅವನ ಜಮೀನ ಕಿತ್ಕೋತೀನಿ. ನೋಡಿ, ನೀವು ಹಂಗೆ ಮಾಡಬೇಡಿ ಶೆಟ್ಜಿ. ಸುಖಿಯ ಪಾಪ ತುಂಬಾ ಬಡವ ಅವನು. ಅವನ ಹತ್ರ ಇರೋದು ಚಿಕ್ಕ ಜಮೀನು, ಅದರಲ್ಲಿ ವ್ಯವಸಾಯ ಮಾಡಿ ಅವನ ಪರಿವಾರದವ್ರನ್ನ ಕಷ್ಟಪಟ್ಟು ಸಾಕ್ತಾ ಇದ್ದಾನೆ. ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನಾನು ನಿಮಗೆ ನಾಳೆ ತನಕ ಟೈಮ್ ಕೊಡ್ತೀನಿ. ನಾಳೆ ದುಡ್ಡು ಕೇಳೋದಕ್ಕೆ ನಿಮ್ಮ ಹತ್ರ ಬರಲ್ಲ, ಸೀದಾ ಸುಖಿನ ಹತ್ರ ಹೋಗ್ತೀನಿ.
ಗಣಿರಾಮ್ ತನ್ನ ಮನೆಗೆ ನೇರವಾಗಿ ಹೋಗ್ತಾನೆ. ಗಣಿರಾಮ್ನ ನೋಡಿ ಅವನ ಗೆಳೆಯನಾದ ಕಾಲಿಯ ಅವನಿಗೆ ಹೇಳ್ತಾನೆ,
ಏನ್ ವಿಷಯ ಸೇಠ್ಜಿ, ಇವತ್ತು ನಿಮ್ಮ ಮುಖದ ಮೇಲೆ ಚಿಂತೆ ಯಾಕೋ ಎದ್ದು ಕಾಣಿಸ್ತಾ ಇರೋ ಹಂಗಿದೆ. ಅಲ್ಲ, ನಿನ್ಗೇನಂತ ಹೇಳಿ ಕಾಲಿಯ, ಈ ಸುಖಿಯ ತನ್ನನ್ ತಾನು ಏನ್ ಅನ್ಕೊಂಡಿದ್ದಾನೆ? ಇವತ್ತಂತೂ ನಾನು ಮುಖ್ಯಸ್ಥಂಗೂ ಕೂಡ ಧಮಕಿ ಹಾಕಿದ್ದೀನಿ. ಒಂದು, ನನ್ಗೆ ನಾಳೆ ನನ್ನ ದುಡ್ಡು ಬೇಕು, ಇಲ್ಲ ಅಂದ್ರೆ ಸುಖಿಯನ ಜಮೀನು. ಸೇಠ್ಜಿ, ಈ ವಿಷಯ ಅಂತೂ ತುಂಬಾ ಹಳೆದಾಗಿದೆಯಲ್ಲ. ಒಬ್ಬ ರೈತಂಗೆ ತನ್ನ ಸಾಲ ತೀರ್ಸಕ್ಕಾಗಿಲ್ಲ ಅಂದ್ರೆ ಆಗ ಅವನ್ ಜಮೀನ್ನ ಕಿತ್ಕೋಬೇಕು. ನನಗೆ ನಿನ್ನ ಮಾತು ಅರ್ಥ ಆಗ್ಲಿಲ್ಲ. ಧನಿರಾಮ್ ಅವರೇ, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬೇಸಿಗೆ ಕಾಲ ಶುರು ಆಗುತ್ತೆ. ಮತ್ತೆ ಬೇಸಿಗೆಗಾಲದಲ್ಲಿ ಎಲ್ಲಾ ಪರಿವಾರಕ್ಕೂ ಅವಶ್ಯಕತೆ ಇರೋದೇನಂದ್ರೆ ಫ್ಯಾನು ಮತ್ತೆ ಕೂಲರು. ಹೌದು, ಅದ್ರಲ್ಲೇನಿದೆ ಇವಾಗ? ನಿಮ್ಮ ಬುದ್ಧಿ ಸ್ವಲ್ಪ ಉಪಯೋಗಿಸಿ. ಇಡೀ ಊರ್ನವ್ರಂತೂ ನಿಮ್ಮ ಹತ್ರ ಸ್ವಲ್ಪನಾದ್ರೂ ಸಾಲ ಮಾಡೇ ಮಾಡಿರ್ತಾರೆ. ಅವ್ರ ಮನೇಲಿರೋ ಫ್ಯಾನು ಕೂಲರ್ಗಳನ್ನೆಲ್ಲ ಸಾಲದ ರೂಪಲ್ಲಿ ತಗೊಂಡ್ಬಿಡಿ. ಈ ತರ ನಿನ್ನ ಸಾಲ ಕೂಡ ವಸೂಲಿ ಆಗುತ್ತೆ, ಮತ್ ನೀವ್ ಅದನ್ನ ಸ್ವಂತವಾಗಿ ಉಪಯೋಗಿಸ್ಕೋಬಹುದು. ವಾ ಕಾಲಿಯ ವಾ, ನಿನ್ನ ಬುದ್ಧಿವಂತಿಕೆಗಂತೂ ನಾನು ಮುಂಚೆಯಿಂದನೂ ಹೊಗಳ್ತಾ ಬಂದಿದ್ದೀನಿ. ಮತ್ ಇವತ್ ನನಗೆ ಇದು ತುಂಬಾನೇ ಇಷ್ಟ ಆಯ್ತು.
ಕೆಲವು ದಿನಗಳ ಮೇಲೆ ಬೇಸಿಗೆ ಕಾಲ ಶುರುವಾಗುತ್ತೆ. ಸುಖಿಯ ಹೊಸ ಎ ಸಿ ತಗೊಂಡು ಮನೆಗೆ ಬರ್ತಾನೆ. ಆ ಎ ಸಿನ ನೋಡಿ ಅವನ ಮಗಳಾದ ಹನ್ನೆರಡು ವರ್ಷದ ಚಂಪಾ ತುಂಬಾ ಖುಷಿಯಿಂದ ಅವಳ ತಾಯಿಗೆ ಹೇಳ್ತಾಳೆ, ನೋಡಿ ಅಮ್ಮ, ಅಪ್ಪ ಮಾರ್ಕೆಟಿಂದ ಹೊಸ ಎ ಸಿ ತಗೊಂಡ್ ಬಂದಿದ್ದಾರೆ. ರೀ, ಎ ಸಿನ ಕೊಂಡ್ಕೊಂಡ್ ಬರೋದು ಇವಾಗ ಅವಶ್ಯಕತೆ ಇತ್ತಾ? ಮೊದಲು ನೀವು ಗಣಿರಾಮ್ನಿಂದ ತಗೊಂಡಿರೋ ಸಾಲನ ವಾಪಸ್ ಕೊಡ್ಬೇಕಾಗಿತ್ತು. ನೀವು ಹೇಳ್ತಾ ಇದ್ರಿ ಗಣಿರಾಮ್ ಮುಖ್ಯಸ್ಥನಿಗೆ ನಮ್ ಜಮೀನನ್ನ ಕಿತ್ಕೋ ಅಂತ ಹೇಳಿದಾನೆ.
ನಾನಿನ್ನು ಸ್ವಲ್ಪ ದಿನದೊಳಗಡೆ ಧನಿರಾಮ್ ಅವರ ಒಂದೊಂದು ರೂಪಾಯಿನೂ ತೀರಿಸ್ಬಿಡ್ತೀನಿ ಚಂಪಾ. ಒಂದ್ ವೇಳೆ ಬೇಸಿಗೆಗಾಲ ಇರ್ಲಿಲ್ಲ ಅಂದ್ರೆ ನಾನು ಎಲ್ಲ ಸಾಲನೂ ತೀರಿಸ್ಬಿಡ್ತಿದ್ದೆ.
ಆಗ ಗಣಿರಾಮ್ ಮತ್ತೆ ಅವನ ಗೆಳೆಯನಾದ ಕಾಲಿಯ ಅವ್ರ ಮನೆಗ್ ಬರ್ತಾರೆ.
ವಾ ಸುಖ್ಯಾ ವಾ, ನಿನ್ನ ಹತ್ರ ಸಾಲ ತೀರಿಸೋದಕ್ಕೆ ದುಡ್ಡಂತೂ ಇಲ್ವೇ ಇಲ್ಲ. ಆದ್ರೆ ಬಜಾರ್ನಲ್ಲಿ ಹೊಸ ಕೂಲರ್ ಖರೀದಿ ಮಾಡಕ್ಕೆ ನಿನ್ನ ಹತ್ರ ದುಡ್ಡಿದೆ. ಧನಿರಾಮ್ ಅವರೇ, ನನಗಿನ್ನೂ ಹತ್ತು ದಿನ ಸಮಯಾವಕಾಶ ಕೊಡಿ, ನಾನು ನಿಮ್ಮ ಎಲ್ಲಾ ದುಡ್ಡನ್ನು ತೀರಿಸ್ಬಿಡ್ತೀನಿ. ನೀನ್ ವಾಪಸ್ ಕೊಡ್ತಾನೆ ಇರು ಸುಖ್ಯಾ. ಸದ್ಯಕ್ಕಂತೂ ನಾನು ನಿನ್ನ ಸಾಲದ ರೀತಿಯಲ್ಲಿ ಈ ಕೂಲರ್ನ ತಗೊಂಡು ಹೋಗ್ತೀನಿ.
ಗಣಿರಾಮ್ ಮತ್ತೆ ಕಾಲಿಯ ಆ ಎ ಸಿನ ಎತ್ಕೊಂಡು ಹೋಗ್ತಾರೆ. ಮತ್ತೆ ಆ ಎ ಸಿನ ಗಣಿರಾಮ್ ತನ್ನ ಮನೆಯಲ್ಲೇ ಸಂಜೆವರೆಗೂ ಇಟ್ಕೊಳ್ತಾನೆ. ಮತ್ತೆ ಕಾಲಿಯಾಗೆ ಹೇಳ್ತಾನೆ,
ನಿನಗಂತೂ ಎಷ್ಟು ಹೊಗಳಿದ್ರು ಕಡಿಮೆನೆ ಕಾಲಿಯ. ಈಗ ಈ ಊರ್ನವ್ರಿಗೆಲ್ಲ ಗೊತ್ತಾಗತ್ತೆ ನನ್ನ ದುಡ್ಡು ಸಮಯಕ್ಕೆ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಪರಿಣಾಮ ಏನಾಗುತ್ತೆ ಅಂತ. ನಿಮ್ಮ ಹವಾ ಇನ್ನೂ ಹೆಚ್ಚಾಗತ್ತೆ ಸೇಠ್ಜಿ. ಜನಕ್ಕೆ ಶೆಕೆ ತಡೆಯಕ್ಕಾಗ್ದೆ ಅವ್ರ ಮನೇಲಿದ್ದಿದ್ದು ಫ್ಯಾನು ಕೂಲರು ವಾಪಸ್ ಕೇಳೋದಕ್ಕೆ ಅಂತ ನಿಮ್ಮ ಹತ್ರ ಬೇಡ್ಕೊಂಡ್ ಬರ್ತಾರೆ. ಆಗ ನೀವು ಚೆನ್ನಾಗಿ ಸಾಲ ವಸೂಲಿ ಮಾಡ್ಕೊಳ್ಳಿ.
ಮಾರನೇ ದಿನ ಸುಖಿಯ ಮಗಳು ಅಳ್ತಾ ಹೇಳ್ತಾಳೆ, ಅಪ್ಪ, ಈಗೇನ್ ಮಾಡೋದು? ಗಣಿರಾಮ್ ನಮ್ ಎ ಸಿ ಮತ್ತೆ ಫ್ಯಾನ್ನ ತಗೊಂಡೋಗಿದ್ದಾರೆ. ನಾವ್ ಇವಾಗ ಏನ್ ಮಾಡೋದು?
ಮಗಳೇ, ಅವ್ರು ಕೇವಲ ನನ್ನ ಮನೆಯಲ್ಲಿ ಅಷ್ಟೇ ಅಲ್ಲ, ಬದ್ಲಿಗೆ ಊರಲ್ಲಿರೋ ಎಲ್ಲಾ ಮನೆಗಳಿಂದ ಫ್ಯಾನ್ ಮತ್ತೆ ಕೂಲರ್ನ ಕಿತ್ಕೊಂಡು ಹೋಗಿದ್ದಾರೆ. ಇವತ್ ನಾನು ಕೂಲರ್ನ ವಾಪಸ್ ಕೇಳಕ್ ಹೋದಾಗ ಧನಿರಾಮ್ ಅವರು ನನ್ನ ಹತ್ರ ದುಡ್ಡು ಕೇಳಿದ್ರು. ನಾನು ಅವ್ರಿಗೆ ಇವತ್ತು ನನ್ನ ಅರ್ಧ ಸಾಲ ತೀರಿಸ್ಬಿಟ್ಟೆ. ಅಷ್ಟ್ ಕೊಟ್ಮೇಲೂ ಕೂಡ ಅವ್ರು ನನಗೆ ನನಗೆ ಕೂಲರು ಕೊಟ್ಟಿಲ್ಲ, ಮುರಿದೋಗಿರೋ ಫ್ಯಾನ್ ಕೂಡ ಕೊಟ್ಟಿಲ್ಲ.
ಈಗ ಬಿಸಿಲು ತುಂಬಾನೇ ಹೆಚ್ಚಾಗ್ತಿದೆ. ಈಗ ನಾವೇನ್ ಮಾಡೋದು ರೀ?
ಅದನ್ನೇ ಯೋಚನೆ ಮಾಡಿ ಮಾಡಿ ನನ್ನ ತಲೆ ಕೆಟ್ಟೋಗ್ತಿದ್ದೆ ಆರ್ತಿ. ನನ್ನ ಹತ್ರ ಈಗ ಬೀಜ ಖರೀದಿ ಮಾಡೋದಕ್ಕೂ ಕೂಡ ಒಂದು ರೂಪಾಯಿ ಕೂಡ ಇಲ್ಲ. ಆದ್ರಿಂದ ನನ್ನ ಹೊಲದಲ್ಲಿ ವ್ಯವಸಾಯ ಆದ್ರೂ ಮಾಡ್ಬೋದಾಗಿತ್ತು. ಅಯ್ಯೋ, ಫಸಲ್ ಮಾರ್ಬಿಟ್ಟು ನನ್ನ ಮಗಳ ಚಂಪಿಗೋಸ್ಕರ ನಾನು ಕೂಲರ್ ಖರೀದಿ ಮಾಡಿದ್ದೆ.
ಸ್ವಲ್ಪ ದಿನಗಳಾದ್ಮೇಲೆ ಆ ಹಳ್ಳಿನಲ್ಲಿ ತುಂಬಾನೇ ಬಿಸಿಲು ಬರೋಕೆ ಶುರು ಆಯ್ತು. ಇಷ್ಟೆಲ್ಲ ಆದ್ರೂ ಆ ಗಣಿರಾಮ್ಗೆ ಅವ್ರ ಮೇಲೆ ಸ್ವಲ್ಪನೂ ಕರುಣೆನೇ ಬರಲಿಲ್ಲ.
ನೋಡ್ದ್ಯಾ ಕಾಲಿಯ, ಊರಿನ ಜನ ಎಲ್ಲ ಶೆಕೆಯಿಂದ ಎಷ್ಟೊಂದು ಒದ್ದಾಡ್ತಾ ಇದಾರೆ ಅಂತ. ನಿಮ್ಮ ದುಡ್ಡು ವಾಪಸ್ ಕೊಡದೇ ಇರೋದಕ್ಕೆ ಈಗ ಅನುಭವಿಸ್ತಾ ಇದ್ದಾರೆ ಸೇಠ್ಜಿ.
ಇಲ್ಲಿ ಸುಖಿಯ ತುಂಬಾ ಬೇಜಾರದಿಂದ ತನ್ನ ಜಮೀನನ್ನ ನೋಡ್ತಾ ನಿಂತಿದ್ದ. ಆಗ ಆ ಹಳ್ಳಿನಲ್ಲಿರೋ ಒಬ್ಬ ವಯಸ್ಸಾದ ಮುದುಕ ಅಲ್ಲಿ ಬಂದು ಸುಖಿಯಾಗ್ ಹೇಳ್ತಾನೆ.
ಏನಾಯ್ತಪ್ಪ ಸುಖಿಯ, ಯಾಕೆ ಚಿಂತೆಯಲ್ಲಿದ್ದೀಯಾ? ನಿಮ್ಗೇನಂತ ಹೇಳಿ ತಾತ, ನಿಮ್ಗಂತೂ ಗೊತ್ತೇ ಇದೆ, ಧನಿರಾಮು ಊರಲ್ಲಿರೋ ಜನರ ಜೀವನನೆಲ್ಲ ಹಾಳು ಮಾಡ್ಬಿಟ್ಟ. ನನ್ನ ಹತ್ರ ಅಂತೂ ಈಗ ಬೀಜ ಖರೀದಿ ಮಾಡೋಕ್ಕೂ ದುಡ್ಡಿಲ್ಲ.
ಆಗ ಆ ವ್ಯಕ್ತಿ ಸುಖಿಯಾಗೆ ಒಂದು ರಹಸ್ಯವಾದ ಮಾತನ್ನು ಹೇಳ್ತಾನೆ.
ನಾನ್ ನಿನಗೆ ಒಂದು ವಿಧಾನ ಹೇಳ್ತೀನಿ, ನನ್ನ ಮಾತು ಕೇಳು. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಕಾಡು ಶುರು ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಆ ಕಾಡಲ್ಲಿ ಒಂದು ಅಂಗಡಿ ಓಪನ್ ಮಾಡ್ತಾರೆ, ಮತ್ತೆ ಆ ಅಂಗಡಿಯಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜ ಮಾರ್ತಾರೆ. ನೀನ್ ಆ ಬೀಜಗಳನ್ನ ಖರೀದಿ ಮಾಡು, ಮತ್ತೆ ನಿನ್ನ ಹೊಲದಲ್ಲಿ ವ್ಯವಸಾಯ ಮಾಡು. ತಾತ, ಅಲ್ಲ, ಇಷ್ಟೊಂದು ಬಿಸಿಲಿದೆ, ಕಲ್ಲಂಗಡಿ ಹಣ್ಣು ಬೆಳೆದು ಫಲ ಕೊಡೋ ಅಷ್ಟರಲ್ಲಿ ಅದಕ್ಕೆ ತುಂಬಾ ಸಮಯ ಬೇಕಾಗುತ್ತೆ. ನೀನು ಮೊದ್ಲು ಆ ಬೀಜಗಳನ್ನ ತಗೊಂಡ್ ಬಾ. ಮತ್ತೆ ಹಾ, ಈ ವಿಷಯ ರಹಸ್ಯವಾಗಿರ್ಲಿ. ಈ ರಹಸ್ಯದ ಬಗ್ಗೆ ಯಾರಿಗೂ ಕೂಡ ಬಾಯಿ ಬಿಡ್ಬೇಡ.
ಇಷ್ಟ್ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ.
ಈ ತಾತ ಇದಾರಲ್ಲ, ವಿಚಿತ್ರವಾದ ಮನುಷ್ಯ. ನನ್ನ ಹತ್ರ ದುಡ್ಡೇ ಇಲ್ಲ, ಪರವಾಗಿಲ್ಲ, ಹೋಗ್ ಬರೋದ್ರಲ್ಲಿ ತಪ್ಪೇನಿದೆ.
ಸುಖಿಯಾ ಆ ವ್ಯಕ್ತಿ ಹೇಳಿದ ದಾರಿಯಿಂದ ಒಂದು ಕಾಡಿನೊಳಗಡೆ ಹೋಗ್ತಾನೆ. ಅಲ್ಲಿ ಒಂದು ಚಿಕ್ಕದಾದ ಅಂಗಡಿ ಇತ್ತು. ಅಲ್ಲಿ ಗದ್ದೆಗೆ ಹಾಕೋ ವಿವಿಧ ರೀತಿಯ ಬೀಜಗಳು ಇದ್ವು. ಸುಖಿಯಾ ಅಂಗಡಿ ಹತ್ರ ಹೋಗಿ ಹೇಳ್ತಾನೆ.
ನನಗೆ ನಿಮ್ಮ ಅಂಗಡಿ ಬಗ್ಗೆ ನಮ್ಮ ಊರಲ್ಲಿರೋ ವಯಸ್ಸಾದ ತಾತ ಹೇಳಿದ್ರು. ನೀವು ನನಗೆ ಸ್ವಲ್ಪ ಬೀಜ ಕೊಡ್ಬೋದಾ? ಆದ್ರೆ ನನ್ನ ಹತ್ರ ಯಾವುದೇ ದುಡ್ಡಿಲ್ಲ. ಪರವಾಗಿಲ್ಲ, ನೀನ್ ಈ ಕಲ್ಲಂಗಡಿ ಬೀಜಗಳನ್ನ ತಗೊಂಡು ಹೋಗು. ಖರೀದಿ ಮಾಡಿದ ಬೀಜಗಳ ದುಡ್ಡು ಅದ್ರ ಪಾಡಿಗದು ನನಗೆ ಬಂದು ಸೇರುತ್ತೆ. ನನಗೇನು ಅರ್ಥ ಆಗ್ಲಿಲ್ಲ, ಸ್ವಲ್ಪ ದಿನ ಆದ್ಮೇಲೆ ಅರ್ಥ ಆಗುತ್ತೆ.
ಸುಖಿಯ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ತಗೊಂಡು ತನ್ನ ಮನೆಗೆ ಹೋಗ್ತಾನೆ ಮತ್ತು ನಡೆದ ಎಲ್ಲ ಘಟನೆಯನ್ನ ತನ್ನ ಪತ್ನಿಗೆ ಹೇಳ್ತಾನೆ. ನಾಳೆಯಿಂದ ನಾನು ಚಂಪಾ ಗದ್ದೆಯಲ್ಲಿ ಬಂದು ಕೆಲಸ ಮಾಡ್ತೀವಿ. ಈ ನೆಪದಿಂದಾದ್ರೂ ನಾವು ಗದ್ದೆಯಲ್ಲಿ ಬಂದು ಒಂದು ಒಳ್ಳೆ ಗಾಳಿಯಲ್ಲಿ ಇರ್ಬೋದು. ಸುಖಿಯ ಆ ಬೀಜಗಳನ್ನು ಬಿತ್ತೋಕೆ ಶುರು ಮಾಡ್ತಾನೆ. ಎರಡು ಗಂಟೆ ನಂತರ ಸುಖಿಯಾ ಮತ್ತೆ ಅವ್ರ ಕುಟುಂಬ ಆ ಗದ್ದೆಗೆ ಬಂದು ನೋಡಿದಾಗ ಅಲ್ಲಿರೋ ಆ ದೃಶ್ಯನ ನೋಡಿ ಮೂರು ಜನಕ್ಕೆ ತುಂಬಾನೇ ಆಶ್ಚರ್ಯವಾಯಿತು. ಆಗ ಆ ಗದ್ದೆಯಲ್ಲಿ ದೊಡ್ಡ ದೊಡ್ಡದಾಗಿರುವ ಕಲ್ಲಂಗಡಿ ಹಣ್ಣುಗಳು ಬೆಳೆದ್ ನಿಂತಿದ್ವು.
ಅರೆ ಆರ್ತಿ, ಒಂದೇ ರಾತ್ರಿಯಲ್ಲಿ ಯಾವ ಹಣ್ಣು ತಾನೇ ಫಲ ಕೊಡುತ್ತೆ? ಅದು ಅಲ್ಲದೆ ಇಷ್ಟೊಂದು ದೊಡ್ಡದು.
ರೀ, ಇದ್ ನನಗೂ ಅರ್ಥ ಆಗ್ತಾ ಇಲ್ಲ. ಇಷ್ಟೊಂದ್ ಬೇಗ ಈ ಹಣ್ಣುಗಳು ನಮ್ ಗದ್ದೆಯಲ್ಲಿ ಹೇಗ್ ಬೆಳೆದು ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಸುಖಿಯಾ ಅಲ್ಲಿರೋ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣನ್ನ ಎರಡು ಭಾಗವಾಗಿ ಕಟ್ ಮಾಡಿ ಅದ್ರಲ್ಲಿರೋ ಒಂದ್ ಪೀಸನ್ನ ಮಗಳಿಗೆ ತಿನ್ನೋಕೆ ಕೊಡ್ತಾನೆ. ಅಚಾನಕ್ಕಾಗಿ ಬಿಸ್ಲಿಗೆ ಚಂಪಾ ಮೂರ್ಛೆ ಹೋಗಿ ಬೀಳ್ತಾಳೆ.
ಚಮ್ಕಿ, ಏನಾಯ್ತು ಮಗಳೇ? ಕಣ್ತೆಗಿ.
ಬಿಸ್ಲಿ ಹೆಚ್ಚಾಗಿರೋದ್ರಿಂದ ಚಂಪಾ ಮೂರ್ಛೆ ಹೋದ್ಲು ಅನ್ಸುತ್ತೆ. ಸುಖಿಯಾ ಅಲ್ಲಿರೋ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣನ್ನ ತಗೊಂಡು ಛತ್ರಿ ಆಕಾರ ಕೊಟ್ಟು ಚಂಪಾ ಹತ್ರ ನೆರಳ್ ಮಾಡಿ ಇಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಚಂಪಾ ಎಚ್ಚರ ಆಗ್ತಾಳೆ. ಎದ್ದು ತನ್ನ ಅಪ್ಪನ್ಗೆ ಹೇಳ್ತಾಳೆ, ಅಪ್ಪ, ಬಿಸಿಲು ಇಷ್ಟೊಂದು ಬೇಗ ಹೊರಟೋಯ್ತಾ?
ಇದೇನಂತ ಮಾತಾಡ್ತಾ ಇದೀಯಾ?
ಅಪ್ಪ, ಈ ಕಲ್ಲಂಗಡಿ ಹಣ್ಣಿನ ಛತ್ರಿ ಕೆಳಗಡೆ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಹೇಗಂದ್ರೆ ನಾನ್ ಎ ಸಿ ಮುಂದೆ ಕೂತಿದ್ದೀನಿ ಅಂತ. ಚಂಪಾ ಮಾತ್ ಕೇಳಿಸ್ಕೊಂಡು ಸುಕಿಯ ಅಲ್ಲಿ ಎರಡು ದೊಡ್ಡ ಕಲ್ಲಂಗಡಿ ಹಣ್ಣುಗಳನ್ನ ಕಟ್ ಮಾಡಿ ಅದನ್ನ ಛತ್ರಿಯಾಗಿ ಮಾಡ್ದ. ಸುಕಿಯಾ ಮತ್ತೆ ಅವನ ಹೆಂಡತಿ ಅವರಿಬ್ಬರಿಗೂ ಆ ಛತ್ರಿಯಿಂದ ತುಂಬಾನೇ ತಣ್ಣಗೆ ಅನಿಸ್ತಾ ಇತ್ತು. ರೀ, ಇದು ಯಾವ ತರದ ಕಲ್ಲಂಗಡಿ ಬೀಜಗಳನ್ನ ತಂದಿದ್ದೀರಾ? ಇಷ್ಟೊಂದು ಚಮತ್ಕಾರ ಇರೋ ಕಲ್ಲಂಗಡಿ ಹಣ್ಣುಗಳು ನಮ್ ಗದ್ದೆಯಲ್ಲಿ ಬೆಳೆದುವಲ್ವಾ? ಸುಕಿಯಾ ನಗ್ತಾ ಹೇಳ್ತಾನೆ,
ಇದು ಒಂದು ರಹಸ್ಯ ಆರ್ತಿ.
ಅಪ್ಪ, ನಮ್ ಹಳ್ಳಿಯಲ್ಲಿ ಬಿಸಿಲು ಹೆಚ್ಚಾಗಿ ಜನರಿಗೆ ಕಷ್ಟ ಆಗ್ತಿದೆ. ನೀವು ಕಲ್ಲಂಗಡಿ ಹಣ್ಣು ಮಾರೋ ಬದಲು ಕಲ್ಲಂಗಡಿ ಹಣ್ಣಿನ ಛತ್ರಿ ಯಾಕೆ ಮಾರಬಾರ್ದು? ಸುಕಿಯಾಗೆ ತನ್ನ ಮಗಳು ಹೇಳಿದ ಮಾತುಗಳು ತುಂಬಾ ಇಷ್ಟ ಆಯಿತು. ಸುಕಿಯಾ ಮಾರ್ಕೆಟಲ್ಲಿ ಕಲ್ಲಂಗಡಿ ಹಣ್ಣನ್ನ ಛತ್ರಿಗಳಾಗಿ ಮಾರೋಕೆ ಶುರು ಮಾಡ್ದ. ಒಬ್ಬ ವ್ಯಕ್ತಿಗೆ ಬಿಸಿಲಿನಿಂದ ತುಂಬಾ ಕಷ್ಟ ಆಗ್ತಿತ್ತು. ಅವನಲ್ಲಿಗೆ ಬಂದು ಹೇಳ್ತಾನೆ,
ಅಯ್ಯೋ ಅಣ್ಣ, ಬಿಸಿಲಿಂದ ತುಂಬಾ ಸೆಕೆ ಆಗ್ತಿದೆ. ಈ ತರ ಛತ್ರಿ ಅಂತೂ ನಾನು ಯಾವತ್ತೂ ನೋಡೇ ಇಲ್ಲ. ಇದು ಕಲ್ಲಂಗಡಿ ಹಣ್ಣಿನ ಛತ್ರಿ. ಈ ಛತ್ರಿಯ ಕೆಳಗಡೆ ನಿಮ್ಗೆ ಐಸ್ ಅಷ್ಟು ತಣ್ಣಗಾಗುತ್ತೆ. ಹಾಗಿದ್ರೆ ತೋರಿಸಿ, ನನಗೊಂದು ಕೊಡಿ.
ಆ ವ್ಯಕ್ತಿ ಕಲ್ಲಂಗಡಿ ಹಣ್ಣಿನ ಛತ್ರಿ ಹಿಡ್ಕೊಂಡ ತಕ್ಷಣನೇ ಆ ವ್ಯಕ್ತಿಗೆ ತನ್ನ ದೇಹದಲ್ಲಿ ತಂಪಾಗಿರುವ ಅನುಭವ ಆಗುತ್ತೆ.
ಅಣ್ಣ, ಮಜಾ ಬಂತು. ನಿಮ್ಮ ಈ ಕಲ್ಲಂಗಡಿ ಛತ್ರಿ ಅಂತೂ ಚಮತ್ಕಾರಯುತವಾಗಿದೆ.
ಸ್ವಲ್ಪ ದಿನಗಳ ನಂತರ ಇಡೀ ಊರು ಸುಕಿಯಾ ಮಾಡಿದ ಕಲ್ಲಂಗಡಿ ಹಣ್ಣಿನ ಛತ್ರಿಗಳನ್ನ ಬಳಸ್ತಾ ಇದ್ರು. ಇದನ್ನ ನೋಡಿ ಕೂಲರ್ ಮತ್ತೆ ಫ್ಯಾನ್ ಅಂಗಡಿ ಮಾಲೀಕರು ಅವ್ರ ಅಂಗಡಿನ ಬಂದ್ ಮಾಡ್ಬೇಕಾಗುತ್ತೆ. ಅವರೆಲ್ಲರೂ ಒಂದ್ ಮೀಟಿಂಗ್ ಅನ್ನ ಮಾಡ್ತಾರೆ. ಮೀಟಿಂಗಲ್ಲಿ ಒಬ್ಬ ಅಂಗಡಿ ಮಾಲೀಕ ಬೇರೆ ಅಂಗಡಿ ಮಾಲೀಕರಿಗೆ ಹೇಳ್ತಾನೆ,
ಇದೆಲ್ಲ ಆಗಿದ್ದು ಆ ಧನಿರಾಮಿಂದ. ಅವನು ಊರವ್ರ ಹತ್ರ ಸಾಲದ ರೀತಿಯಲ್ಲಿ ಫ್ಯಾನು ಮತ್ತೆ ಕೂಲರ್ ತಗೊಂಡೋಗಿಲ್ಲ ಅಂದಿದ್ರೆ ಹೀಗೆಲ್ಲ ಆಗ್ತಾ ಇರ್ಲಿಲ್ಲ, ಮತ್ತು ಅವನ ಛತ್ರಿ ಅಷ್ಟೊಂದು ಪ್ರಸಿದ್ಧ ಆಗ್ತಿರ್ಲಿಲ್ಲ. ಅಯ್ಯೋ, ಅವನು ಛತ್ರಿ ಕೆಳಗಡೆ ಎಷ್ಟು ತಣ್ಣಗಾಗಿರುತ್ತೆ ಗೊತ್ತಾ? ಅಲ್ಲ, ಜನ ನಮ್ಮ ಹತ್ರ ಕೂಲರು ಮತ್ತೆ ಫ್ಯಾನ್ ಯಾಕೆ ತಾನೇ ಖರೀದಿ ಮಾಡ್ತಾರೆ? ಎಲ್ಲದಕ್ಕೂ ಕಾರಣ ಧನಿರಾಮು ಮತ್ತೆ ಅವನ ಜೊತೆಗಾರ ಕಾಲಿಯ. ಅವರಿಬ್ರು ಬುದ್ಧಿ ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತಾ ಇದ್ದಾರೆ. ನಾವೀಗ ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು.
ಎಲ್ಲ ಅಂಗಡಿಗಳ ಮಾಲೀಕರು ಸೇರ್ಕೊಂಡು ಮಾರನೇ ದಿನ ಗಣಿರಾಮ್ ಮನೆ ಹತ್ರ ಬರ್ತಾರೆ. ಇಷ್ಟೊಂದು ಅಂಗಡಿ ಮಾಲೀಕರನ್ನ ನೋಡಿ ಗಣಿರಾಮ್ ಮತ್ತೆ ಗೆಳೆಯ ಕಾಲಿಯಾಗೆ ಹೆದರಿಕೆ ಆಗುತ್ತೆ.
ನೀವೆಲ್ಲ ಯಾಕೆ ಇಲ್ಲಿಗೆ ಬಂದಿರೋದು? ಇಷ್ಟೆಲ್ಲ ಆಗಿರೋದು ನಿನ್ನಿಂದಾನೆ. ನಾವು ಎಷ್ಟು ನಷ್ಟ ಅನುಭವಿಸ್ತಾ ಇದೀವಿ ಗೊತ್ತಾ ನಿನಗೆ?
ಇಷ್ಟು ಹೇಳಿ ಅಂಗಡಿ ಮಾಲೀಕ ಎಲ್ಲ ಅಂಗಡಿ ಮಾಲೀಕರಿಗೆ ಹೇಳ್ತಾನೆ,
ಏನ್ ನೋಡ್ತಾ ಇದ್ದೀರಾ? ಹೊಡೀರಿ ಇವನ್ಗೆ.
ಗಣಿರಾಮ್ ಮತ್ತೆ ಕಾಲಿಯ ಊರ್ ಬಿಟ್ಟು ಓಡ್ ಹೋಗ್ತಾರೆ. ಸುಖಿಯ ಆರ್ಥಿಕ ಪರಿಸ್ಥಿತಿ ಈಗ ಮೊದ್ಲಿಗಿಂತಾನೂ ಚೆನ್ನಾಗಿರುತ್ತೆ. ಸುಖಿಯ ಆ ವಯಸ್ಸಾದ ವ್ಯಕ್ತಿ ಮುಂದೆ ಬಂದು ಹೇಳ್ತಾನೆ,
ಕಾಕ, ಅಲ್ಲ, ಅಂಗಡಿಯವರು ಯಾವ ಬೀಜನ ಮಾರ್ತಾರೆ? ಅಲ್ಲ, ಈಗ್ಲೂ ಕೂಡ ನನಗೆ ಈ ರಹಸ್ಯದ ಬಗ್ಗೆ ಏನು ಹೇಳಲ್ವಾ? ನನಗೆ ಅವ್ರ ಬಗ್ಗೆ ನನಗೆ ನನ್ನ ತಾತ ಹೇಳಿದ್ದು. ಆ ಕಾಲದಲ್ಲಿ ಕೂಲರು ಮತ್ತೆ ಫ್ಯಾನ್ಗಳು ಇರ್ಲಿಲ್ಲ. ಆಗ ಅವರೆಲ್ಲ ಈ ಕಲ್ಲಂಗಡಿಯ ಛತ್ರಿಗಳನ್ನೇ ಉಪಯೋಗಿಸ್ತಾ ಇದ್ರು.
ಸುಕಿಯಾ ನಗ್ತಾ ನಗ್ತಾ ತನ್ನ ಮನೆಗೆ ಹೊರಟು ಹೋಗ್ತಾನೆ. ಸುಕಿಯಾ ಈಗ್ಲೂ ಕೂಡ ಕಲ್ಲಂಗಡಿ ಹಣ್ಣಿನ ಛತ್ರಿಗಳನ್ನ ಮಾಡಿ ಮಾರ್ತಾನೆ.
Koo Koo T V.